ಎಸ್, ಒಂಬತ್ತು ಗಂಟೆಯ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ N I A surgical strike ನಲ್ಲಿ ಬಯಲಾಗ್ತಾ ಇದೆ ಒಂದೊಂದೇ ಸತ್ಯ. N I A ದಾಳಿಗೂ ಮುನ್ನ ಬಳ್ಳಾರಿಯಲ್ಲಿ ನಡೆದಿತ್ತ ಹಾಗಾದ್ರೆ ಕೋಮು ಗಲಭೆಯ ಪ್ಲಾನ್. ಕಳೆದ ತಿಂಗಳು ನಡೆದಂತಹ ಘಟನೆ N I A ದಾಳಿಗೆ ಇದೆಯಾ ಲಿಂಕ್? ಇವೆರಡಕ್ಕೂ ಲಿಂಕ್ ಇದೆಯಾ ಹಾಗಾದ್ರೆ? ಮುಸ್ಲಿಂ ಸಮುದಾಯಕ್ಕೆ ಅವಹೇಳನ ಮಾಡಿದ್ರು ಅಂತ ಪ್ರತಿಭಟನೆ ನಡೆಸಲಾಗಿತ್ತು. ಉಪನ್ಯಾಸಕರ ವಿರುದ್ಧ ತಿರುಗಿ ಬಿದ್ದಿದ್ದ ಇಪ್ಪತ್ತು ವರ್ಷದ ಸೈಯದ್ ಸಮೀರ್ ಅರೆಸ್ಟ್ ಆದ ಸೈಯದ್ ಕತೆ ಕೇಳಿದ್ರೆ ನೀವು ಸಹ ಬೆಚ್ಚ ಬೀಳ್ತೀರ. ಸೈಯದ್ ಅರೆಸ್ಟ್ ಆಗಿದ್ದಾನೆ, ಆತನ ಕತೆ ಕೇಳಿದ್ರೆ ಬೆಚ್ಚ ಬೀಳ್ತೀರ. ತನ್ನ ಜೊತೆಗಿದ್ದ ವಿದ್ಯಾರ್ಥಿಗಳನ್ನ ಕೆರಳಿಸುವಂತೆ ಮಾಡಿದ್ದ ಈ ಆರೋಪಿ. ಉಪನ್ಯಾಸಕರ ವಿರುದ್ಧ ತಿರುಗಿ ಬಿದ್ದಿದ್ದ ಇಪ್ಪತ್ತು ವರ್ಷದ ಸೈಯದ್ ತನ್ನ ಜೊತೆಗಿದ್ದಂತಹ ವಿದ್ಯಾರ್ಥಿಗಳನ್ನ ಕೆರಳಿಸುವಂತೆ ಮಾಡಿದ್ದ ಆರೋಪ.
ಎಸ್, ದೃಶ್ಯಗಳನ್ನ ನಾವು ನೋಡ್ತಾ ಇದೀವಿ. ಇದು ಪೊಲೀಸ್ ಸ್ಟೇಷನ್ ಎದುರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ನೆರೆದಿದ್ರು, ವಿದ್ಯಾರ್ಥಿಗಳು ನೆರೆದಿದ್ರು. N I A ದಾಳಿಗೂ ಮುನ್ನ ಕಳೆದ ತಿಂಗಳು ನಡೆದಂತಹ ಘಟನೆ ಇದು. ಮುಸ್ಲಿಂ ಸಮುದಾಯಕ್ಕೆ ಅವಹೇಳನ ಮಾಡಿದ್ರು ಅಂತ ಈ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾರೆ. ತನ್ನ ಜೊತೆಯ ವಿದ್ಯಾರ್ಥಿಗಳನ್ನ ಕೆರಳಿಸುವಂತೆ ಈಗ ಅರೆಸ್ಟ್ ಆಗಿರುವಂತಹ ಆರೋಪಿ ಕೆರಳಿಸುವಂತಹ ಪ್ರಯತ್ನ ಮಾಡಿದ್ದ ಉಪನ್ಯಾಸಕನ ವಿರುದ್ಧ ತಿರುಗಿ ಬಿದ್ದಿದ್ದ ಇಪ್ಪತ್ತು ವರ್ಷದ ಸೈಯದ್ ಸಮೀರ್. ಬಳ್ಳಾರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಗಲಾಟೆಗೆ ಹಾಗಿದ್ರೆ ಸಂಚು ರೂಪಿಸಿದ್ರ ಆರೋಪಿಗಳು. ಕಾಲೇಜು ಮುಂದೆ, ಎಸ್ ಪಿ ಕಚೇರಿ ಮುಂದೆ, ಕೌಲ್ ಬಜಾರ್ ಠಾಣೆಯಲ್ಲಿ ಪ್ರೊಟೆಸ್ಟ್. ಸಮುದಾಯದ ಜೊತೆಗೂಡಿ ದೊಡ್ಡ ಮಟ್ಟದಲ್ಲಿ ಇಪ್ಪತ್ತು ವರ್ಷದ ಯುವಕ ಸೈಯದ್ ಪ್ರತಿಭಟನೆಯ ಹಾದಿಯನ್ನು ಹಿಡಿದಿದ್ದ. ಆದ್ರೆ ಈ ಪ್ರತಿಭಟನೆಯ ಹಿಂದೆ ಬಹಳ ದೊಡ್ಡ ಪ್ಲಾನಿಂಗ್ ನಡೆದಿತ್ತ. N I A ದಾಳಿ ನಡೆಸಿ ಈಗ ಸೈಯದ್ನನ್ನ ಅರೆಸ್ಟ್ ಮಾಡಿದೆ. ಆತ ಅರೆಸ್ಟ್ ಆಗ್ತಾ ಇದ್ದಂತೆ ಹಲವು ವಿಚಾರಗಳು ಬೆಳಕಿಗೆ ಬರ್ತಾ ಇತ್ತು, ಬೆಚ್ಚಿ ಬೀಳಿಸುವಂತಿದೆ ಆ ವಿಚಾರಗಳು. ಕೋಮು ಗಲಭೆಯನ್ನ ನಡೆಸುವಂತಹ ಪ್ಲಾನಿಂಗ್ ನಡೆದಿತ್ತ. ಈ ಪ್ರತಿಭಟನೆಗೂ N I A ದಾಳಿ ಬಳಿಕ ಅರೆಸ್ಟ್ ಆದಂತಹ ವ್ಯಕ್ತಿಗೂ ಯಾವ ರೀತಿಯ ಲಿಂಕ್?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಉಪನ್ಯಾಸಕನ ವಿರುದ್ಧ ತಿರುಗಿ ಬಿದ್ದಿದ್ದ ಇಪ್ಪತ್ತು ವರ್ಷದ ಯುವಕ ಸೈಯದ್ ತನ್ನ ಜೊತೆಗಿದ್ದ ವಿದ್ಯಾರ್ಥಿಗಳನ್ನ ಕೆರಳಿಸುವಂತೆ ಮಾಡಿದ್ದ. ಅದರ ಪರಿಣಾಮವಾಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಸ್ಟೂಡೆಂಟ್ಸ್ ಸೇರಿದ್ರು, ಎಸ್ ಪಿ ಕಚೇರಿಯ ಮುಂದೆ ಪ್ರೊಟೆಸ್ಟ್ ಮಾಡಿದ್ರು. ನವೆಂಬರ್ ಇಪ್ಪತ್ತೆರಡಕ್ಕೆ ನಡೆದಂತಹ ಪ್ರತಿಭಟನೆ ಇದು, ಪೊಲೀಸ್ ಠಾಣೆಯ ಮುಂದೆ ನಡೆದಂತಹ ಗಲಾಟೆ. ನಂತರ ಇದನ್ನೇ ಇಟ್ಕೊಂಡು ಬಹಳ ದೊಡ್ಡ ಮಟ್ಟದಲ್ಲಿ ಕೋಮು ಗಲಭೆಯನ್ನ ಸೃಷ್ಟಿಸುವಂತಹ ಪ್ಲಾನಿಂಗ್ ಆಗಿತ್ತು.
ಅಂತದೊಂದು ಪ್ಲಾನಿಂಗ್ ನಡೆದಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ನರಸಿಂಹಮೂರ್ತಿ, ಈಗ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ballari ವಿಚಾರ ಮತ್ತಷ್ಟು ಬೆಚ್ಚ ಬೀಳಿಸುವಂತೆ ಕಂಡು ಬರ್ತಾ ಇದೆ. N I A ದಾಳಿಗೂ ಅದಕ್ಕೂ ಮುನ್ನ ನಡೆದಂತಹ ನವೆಂಬರ್ ನಡೆದಂತಹ ಪ್ರತಿಭಟನೆಗೂ ಲಿಂಕ್ ಇದೆಯಾ? ಈ ಸೈಯದ್ ಏನ್ ಪ್ಲಾನ್ ನಡೆಸಿದ್ದ? ಈಗ ಏನ್ ಹಾಗಿದ್ರೆ ಆಘಾತಕಾರಿ ಮಾಹಿತಿಗಳು ಬೆಳಕಿಗೆ ಬರ್ತಾ ಇದೆ?
ಪ್ರತಿಮಾ, ಈಗಾಗಲೇ ಅಂತೆ ಕೇವಲ ಇಪ್ಪತ್ತು ವರ್ಷದ ಯುವಕ ಇಷ್ಟೆಲ್ಲ ಲಿಂಕ್ ಅಂದ್ರೆ ಐಸಿಸ್ ವರೆಗೂ ಲಿಂಕ್ ಇದ್ದಾನೆ. ಅದು ballariಯಲ್ಲಿ ಒಂದು ಕಾಲೇಜಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿ ಇಷ್ಟೆಲ್ಲ ಲಿಂಕ್ ಇದೆ ಅನ್ನೋದು ಆ ನಿಜಕ್ಕೂ ಎಲ್ರಿಗೂ ಕೂಡ ಬೆಚ್ಚ ಬೀಳುವಂತ ವಿಷಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಕಳೆದ ತಿಂಗಳ ನಡೆದಂತ ಒಂದು ಸಣ್ಣ ಘಟನೆ ಅಂದ್ರೆ ಕಾಲೇಜಿನಲ್ಲಿ ಉಪನ್ಯಾಸಕರು ಪಾಠ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಮುಸ್ಲಿಂ ಬಹುಪತ್ನಿತ್ವ ಬಗ್ಗೆ ಮಾತಾಡ್ತಾರೆ. ಆ ಇದನ್ನೇ ನೆಪವಾಗಿಟ್ಕೊಂಡು ಏನು ಆ ಸೈಯದ್ ಸಮೀರ್ ಇರ್ತಾನೆ, ಏನು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾನೆ. ಕಾಲೇಜಿನ ಮುಂದೆ ಅಷ್ಟೇ ಅಲ್ಲ, ಎಸ್ ಪಿ ಕಚೇರಿ ಮುಂದೆನೂ ಪ್ರತಿಭಟನೆ ಮಾಡ್ತಾರೆ ಮತ್ತು ಮನವಿಯನ್ನು ಸಲ್ಲಿಸ್ತಾರೆ ಎಸ್ ಪಿ ಅವರಿಗೆ, ಆ ಈ ರೀತಿ ನಮ್ಮ ಸಮುದಾಯಕ್ಕೆ ಅನ್ಯಾಯವಾಗಿದೆ ಅನ್ನೋಂತ ಆ ಮಾತನ್ನ ಹೇಳ್ತಾರೆ. ಇಷ್ಟೆಲ್ಲ ಆದ ಬಳಿಕ ರಾತ್ರಿ ಮತ್ತೆ ದಿಢೀರ್ನೆ ಒಂದು ದೊಡ್ಡ ಮಟ್ಟದಲ್ಲಿ ಜನರನ್ನ ಕರೆದುಕೊಂಡು ಆ ಬರುವ ಮೂಲಕ ಕೌಲ್ ಬಜಾರ್ ಠಾಣೆಯಲ್ಲಿ ಒಂದು ದೊಡ್ಡ ಹೈಡ್ರಾಮಾವನ್ನು ಕೂಡ ಮಾಡ್ತಾರೆ. ಆದ್ರೆ ಅವತ್ತು ನಡೆದಂತ ಘಟನೆ ಕೇವಲ ballariಯ ಒಂದು ಕಾಲೇಜ್ಗೆ ಮತ್ತು ಒಂದು ಸಮುದಾಯಕ್ಕೆ ಏನು ಆ ಅವಹೇಳನ ಮಾಡಿದ್ರೆ ಅನ್ನೋದ್ರ ಮಾತ್ರ ಸಂಭವಿತ್ತು. ಆದ್ರೆ ಇವಾಗ ಅಂದ್ರೆ ಆ ಮೊನ್ನೆ ಏನು ಇದೇ ಸೈಯದ್ ಸಮೀರನ್ನು N I A ತಂಡ ದೆಹಲಿಯಿಂದ ಬಂದು ಅರೆಸ್ಟ್ ಮಾಡ್ಕೊಂಡು ಆ, ಕರೆದುಕೊಂಡು ಹೋಗ್ತಾರೆ. ಅದೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡಿದ್ರೆ ballariಯಲ್ಲಿ ಈವರೆಗೂ ಕೂಡ ಯಾವುದೇ ರೀತಿಯಂತ ಕೋಮು ದಳ್ಳೂರಿ ನಡೆದಿರಲಿಲ್ಲ, ಯಾವುದೇ ರೀತಿಯಂತ ಭಿನ್ನಾಭಿಪ್ರಾಯಗಳು ಒಂದು ಸಮುದಾಯ ಮತ್ತೊಂದು ಸಮುದಾಯ ಮಧ್ಯೆ ಇರಲಿಲ್ಲ. ಆದ್ರೆ ಈ ರೀತಿಯಂತ ವಿದ್ಯಾರ್ಥಿಗಳು ಎಲ್ಲೋ ಒಂದ್ ರೀತಿ ಪ್ರಚೋದನೆಕಾರಿ ಪಡೆದುಕೊಂಡು ಬಂದು ತಾನಷ್ಟೇ ಕೇಳೋದಲ್ಲದೆ ತನ್ನ ಜೊತೆಗಿರ್ತಕ್ಕಂಥ ಎಲ್ಲಾ ಸಮುದಾಯ ಮತ್ತು ವಿದ್ಯಾರ್ಥಿಗಳಿಗೆ ಪ್ರಚೋದನೆ ಮಾಡೋ ಮೂಲಕ ಎಲ್ಲೋ ಒಂದ್ ಕಡೆ ballariಯಲ್ಲಿ ಶಾಂತಿ ಕದಳುವಂತ ಆ ಪ್ರಯತ್ನ ಮಾಡಿದ್ನ ಅನ್ನೋಂಥ ಅನುಮಾನ ಇದೀಗ ಕಾಡ್ತಾ ಇದೆ. ಈಗಾಗಲೇ ಹೇಳಿದಂತೆ ಕೇವಲ ಇಪ್ಪತ್ತು ವರ್ಷದ ಹುಡುಗನಿಗೆ ಇಷ್ಟೆಲ್ಲ ಲಿಂಕ್ ಹೇಗೆ ಬಂತು ಅನ್ನೋದು ಕೂಡ ಒಂದು ದೊಡ್ಡ ಅಚ್ಚರಿಯ ಪ್ರಶ್ನೆಯಾಗಿದೆ. ಯಾಕಂದ್ರೆ ಈತನ ಕುಟುಂಬದ ಹಿನ್ನೆಲೆಯನ್ನು ನೋಡಿದ್ರೆ ಕೇವಲ ಕೌಲ್ ಬಜಾರ್ ಅಂತ ಪ್ರದೇಶದಲ್ಲಿ ಒಂದು ಸಣ್ಣ ಪುಟ್ಟ ವ್ಯಾಪಾರವನ್ನು ಈತನ ತಂದೆ ತಾಯಿ ಮಾಡ್ತಾ ಇರ್ತಾರೆ. ಆದ್ರೆ ಈತ ಇಲ್ಲಿ ಖಾಸಗಿ ಕಾಲೇಜ್ ಒಂದರಲ್ಲಿ ಆ ಬಿ ಸಿ ಎ ನ ಏನು ಥರ್ಡ್ ಸೆಮಿಸ್ಟರ್ ವಿದ್ಯಾರ್ಥಿನಿ ಆಗಿರ್ತಾನೆ. ಒಂದು I S I S ಅನ್ನೋಂಥ ಒಂದು ಆ ಗ್ರೂಪ್ ಅನ್ನು ಕ್ರಿಯೇಟ್ ಮಾಡೋ ಮೂಲಕ ತನಗೆ ಬೇಕಾದವ್ರನ್ನ ಮತ್ತು ತನ್ನ ಜೊತೆ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ತನ್ನ ಮನಸ್ಥಿತಿಯ ಮತ್ತು ತನ್ನ ಆ ವ್ಯವಸ್ಥೆಗೆ ಬೇಕಂತ ವಿದ್ಯಾರ್ಥಿಗಳನ್ನು ಗ್ರೂಪ್ ಅಲ್ಲಿ ಆಡ್ ಮಾಡೋ ಮೂಲಕ ಒಂದಷ್ಟು ಏನು ಚಟುವಟಿಕೆಗಳನ್ನು ಆ ಗ್ರೂಪ್ ಮೂಲಕ ಮಾಡ್ತಾ ಇದ್ದ ಅನ್ನೋಂಥ ಅನುಮಾನ ಇದೀಗ ಎನ್ I ಅವರಿಗೆ ಸಿಕ್ಕಿದೆ. ಹೀಗಾಗಿ ಆ ಕೇವಲ ಪ್ರಮುಖ ಆರೋಪಿ ಸೇರಿದಂತೆ ಇವನನ್ನು ಕೂಡ ಅರೆಸ್ಟ್ ಮಾಡುವ ಮೂಲಕ ಒಂದು ದೊಡ್ಡ ಸಂಚೆಯನ್ನು ವಿಫಲ ಮಾಡಿದ್ರಂತ ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಇದ್ರ ಜೊತೆಗೆ ಏನಂದ್ರೆ ಮತ್ತೊಬ್ಬ ಆ ಪ್ರಮುಖ ಆರೋಪಿ ಆರೋಪಿ ಅಂದ್ರೆ ಕೂಡ ಮತ್ತೊಬ್ಬ ವ್ಯಕ್ತಿಯನ್ನು ಕೂಡ ಇಲ್ಲಿ ಪ್ರಮುಖವಾಗಿ ವಿಚಾರಣೆ ಮಾಡಲಾಗಿದೆ. ಆತ ಕೂಡ ಆ ಬೇರೆ ಕಮ್ಯುನಿಟಿಯ ವ್ಯಕ್ತಿಯಾಗಿರ್ತಾನೆ.
ಓಕೆ
ಆತ ಏನು ಮುಸ್ಲಿಂ ಯುವತಿಯೊಂದಿಗೆ ಪ್ರೇಮ ವಿವಾಹ ಆಗ್ತಕ್ಕಂಥ ಸಂದರ್ಭದಲ್ಲಿ ಆತ ಮುಸ್ಲಿಂ ಆಗಿ ಕನ್ವರ್ಟ್ ಆಗಿರ್ತಾನೆ.
Okay,
ಆತನನ್ನು ಕೂಡ ಒಂದಷ್ಟು ಬಳಕೆ ಮಾಡಿದೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಆ ಪ್ರತಿಮಾ.
thank you Narasimhamurthy ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆಯಾಗಿ ಈಗ N I A team ಅಂತೂ ವಿಚಾರಣೆಯನ್ನ ನಡೆಸ್ತಾ ಇದೆ. ಸೈಯದ್ ಇನ್ನು ಯಾವೆಲ್ಲ ಸ್ಫೋಟಕ ಮಾಹಿತಿಗಳನ್ನ ನೀಡ್ತಾನೆ, ಇವನಿಂದ ಇನ್ನು ಯಾರ್ಯಾರಿದ್ದಾರೆ ಅನ್ನೋದು ವಿಚಾರಣೆ ನಂತರವಷ್ಟೇ ಗೊತ್ತಾಗ್ತಾ ಹೋಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.